ಯಾಕಂದ ಕಣ್ಣಲ್ಲಿ ನೀರು?
ದೇವ್ರ ಪ್ರಸಾದ ತಿನ್ನಿದ್ದಪ್ಪ. ದೇವರೇ ಕೊಡ್ತಾರ ಪ್ರಸಾದ ಮೊದಲನೇ ಸರಿ ತಿಂತಾ ಇರೋದು. ಒಂದ್ 22 ವರ್ಷ ಆಯಸ್ಸು ಜಾಸ್ತಿ ಆಗ್ಬಿಡ್ಬೋದು ನನ್ಗೆ.
ರೀ, ಸಮಾಧಾನ ಮಾಡ್ಕೊಳ್ರಿ.
ಸಮಾಧಾನ ಸಾಕಾಗಿದ್ದೀನಿ ಮೀನಾ. ಈ ಬೆಳದಿಂಗಳು, ಅಮ್ಮನ ಕೈ ತುತ್ತು, ಅಪ್ಪ ಅಮ್ಮನ ಪ್ರೀತಿ ಜೊತೆ ಒಂದು ಕತೆ ಇದ್ದಿದ್ರೆ ನನ್ನ ಬಾಲ್ಯ ಬಾಲ ಅಲ್ಲಾಡಿಸ್ಕೊಂಡು ಬಂದು ಮನೆ ಮುಂದೆ ನಿಂತ್ಕೊಂಡಂಗಿರತ್ತೆ. ಅಪ್ಪ ಅಪ್ಪ ಒಂದ್ ಕತೆ
ಹೇಳ್ತೀನಪ್ಪ. ಚಿನ್ನದಂತ ನಾಡಿಗೆ ರನ್ನದಂತ ರಾಜ, ರನ್ನದಂತ ರಾಜನಿಗೆ ಮುತ್ತಿನಂತ ಹೆಂಡತಿ, ಆ ಮುತ್ತಿನಂತ ಹೆಂಡತಿಗೆ ಮೂರು ಜನ ಮುದ್ದಾದ ಮಕ್ಕಳು.
ನನ್ನ ಹಾಗೇನೆ ರವಿ, ಸೂರ್ಯ, ಮನೋಜ.
ಹಾ, ಹಾಗೆ ಆ ಮೂರು ಜನ ಮಕ್ಕಳಲ್ಲಿ ಒಬ್ಬ ಮಗನ್ ನೋಡಿದ್ರೆ ಆ ತಾಯಿಗೆ ಆಗ್ತಾನೆ ಇರೋಲ್ವಂತೆ.
ಹಾಗಾದ್ರೆ ಅದ್ ನಾನಲ್ಲ ನಾನಲ್ಲ, ನಾನು ನನ್ನ ಮೂರು ಜನ ಮಕ್ಕಳನ್ನ ಒಂದೇ ತರ ನೋಡ್ತೀನಿ.
ಓ, ನೀನಲ್ಲ ಅದು. ತಾಯಿಯ ಪ್ರೀತಿನ ಕಳ್ಕೊಂಡ ಆ ಕಂದ. ಹಗಲು ರಾತ್ರಿ ತಾಯಿಯ ಪ್ರೀತಿ ಬೇಕು ಅಂತ ಆ ಕಂದ ಪರಿತಪಿಸ್ತಾನೇ ಇದ್ದ. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳದೆ ಇರೋ ರಾಣಿ ಆ ಮಗು ಕೂತ್ರೆ ತಪ್ಪು, ನಿಂತ್ರೆ ತಪ್ಪು ಅನ್ನೋ ಹಾಗೆ ನಡ್ಕೋತಾ ಇದ್ಲು.
ಛೆ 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 ಛೆ, ಅಂತ ತಾಯಿನೂ ಭೂಮಿ ಮೇಲೆ ಇರ್ತಾರ? ಕಲಿಗಾಲ ಕಲಿಗಾಲ ಅಲ್ಲ, ಈ ಭೂಮಿ ತಾಯಿ ಅಂತ ತಾಯಿಗೆ ಹೇಗ್ ಜನ್ಮ ಕೊಟ್ಲೋ ಏನಪ್ಪ.
ಕೇಳಿಸ್ಕೋ ಶಾಂತಿ, ಒಂದಿನ ಪ್ರೀತಿ ಬೇಕು ಅಂತ ಹಂಬಲಿಸ್ತಾ ಇದ್ದಂತ ಮಗ ದೇವ್ರ ಹತ್ರ ಕೂತ್ಕೊಂಡು ನಾನು ಅಪರಾಧಿ ಅಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ ಅಂತ ಹತ್ತು ಕರೆದು ಗೋಗರಿತಾ ಇದ್ದಂತೆ. ರಾಯರ ಆಶೀರ್ವಾದ ಅವನನ್ನ ನೋಡಿದ್ರೆ ಆಗದೆ ಇರುವಂತ ರಾಣಿಗೆ ಇದ್ದಕ್ಕಿದ್ದಾಗೆ ಅವಳನ್ನ ಪ್ರೀತಿ ಮಾಡೋಕೆ ಶುರು ಮಾಡುತ್ತೆ. ಹಾಗೆ ಅವತ್ತಿಂದ ಆ ಮಗನನ್ನ ಗಾಢ ಪ್ರೀತಿ ಮಾಡೋಕೆ ಶುರು ಮಾಡ್ಬಿಟ್ಲು ರಾಣಿ. ಆ ತಾಯಿ ಮಮತೆಯನ್ನ ಬಯಸಿದ ಮಗನ ಸಂತೋಷ ಆ ಕ್ಷಣದಿಂದ ಹೇಗಿತ್ತು ಗೊತ್ತಾ? ಕೃಷ್ಣನ್ ನೋಡಿದ ಕನಕದಾಸರ ಹಾಗೆ, ಪಾಂಡುರಂಗನ್ ನೋಡಿದ ಭಕ್ತ ಕುಂಬಾರನ ಹಾಗೆ, ಸಾಕ್ಷಾತ್ ಶ್ರೀಹರಿನೇ ನೋಡಿದವರ ಹಾಗೆ ಖುಷಿಯಾಗಿತ್ತಂತೆ. ಪ್ರತಿ ಕ್ಷಣ ಅಮ್ಮ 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 ಅಂತ ಅವ್ರ ಹಿಂದೆನೆ ಸುತ್ತೋಡಕ್ಕೆ ಶುರು ಮಾಡುತ್ತಂತೆ.
ಎಂತ ಕೆಟ್ಟ ತಾಯಿಗೆ ಎಂತ ಒಳ್ಳೆ ಮಗ ಅಲ್ವಾ? ಆ ಬಂಗಾರದಂತ ಮಗನ್ ಮನ್ಸನ್ನ ಆ ತಾಯಿ ಅರ್ಥನೇ ಮಾಡ್ಕೊಳ್ಳಿಲ್ಲ ಅಲ್ವಾ? ಎಲ್ಲಾರು ತಾಯಿನೇ ದೇವ್ರು ಅಂತಾರೆ, ಆದ್ರೆ ಆ ದೇವ್ರ ಮನ್ಸು ಮಾಡೋವರ್ಗೂ ಆ ತಾಯಿ ಮನ್ಸು ಬದ್ಲಾಗ್ಲೇ ಇಲ್ಲ ಅಲ್ವಾ? ಸೂರ್ಯ ಬಿಡಿಯಪ್ಪ, ಸೂರ್ಯ ಯಾಕಪ್ಪ ಯಾಕೆ ಅಳ್ತಿದ್ಯಾ?
ಈ ಯಾಕೂ ಇಲ್ಲಂತೆ, ತಾಯಿಯಿಂದ ದೂರ ಆಗಿದ ಮಗ ಅಂತಂದಿಲ್ಲ, ಏನೇನೋ ನೆನಪಾಗೋಯ್ತು.
ಅಯ್ಯೋ, ನೀನ್ ಏನೇನೋ ನೆನ್ಪು ಮಾಡ್ಕೋಬೇಡಪ್ಪ. ನೀನು ನನ್ನ ಯಾವತ್ತೂ ದೂರ ಮಾಡಿರ್ಲಿಲ್ಲ ತಾನೆ?
ನೀನು ಕಸ ಗುಡಿಸ್ತಾ ಇದೆಯಾ?
ಮಾಡಪ್ಪ ಮಾಡು, ಚೆನ್ನಾಗಿ ಕ್ಲೀನ್ ಮಾಡು. ಮನೆ ಲಕ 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 ಅಂತ ಹೊಡಿಬೇಕು. ಹೇಗೂ ಮಾಡಕ್ ಬೇರೆ ಕೆಲ್ಸ ಇಲ್ವಲ್ಲ, ದೂರ ಮಾಡಿರ್ಲಿಲ್ಲ ತಾನೇ ನಾನು?
ಅತ್ತೆ, ಇಲ್ಲ ಅತ್ತೆ, ನೀವ್ ಯಾವತ್ತೂ ಇವ್ರನ್ನ ದೂರ ಮಾಡಿರ್ಲಿಲ್ಲ.
ಜೀವನ ಅಷ್ಟೇ ಅಮ್ಮ, ನಿನ್ನಿಂದ ಯಾವತ್ತೂ ದೂರನೇ ಆಗಿರ್ಲಿಲ್ಲ.
ಹೌದು ಅತ್ತೆ, ಸೂರ್ಯ ಅವರು ತುಂಬಾ ಒಳ್ಳೆ ಮನುಷ್ಯ, ತಾಯಿಗೆ ತುಂಬಾ ಗೌರವ ಕೊಡ್ತಾರೆ, ಅದಕ್ಕೇನೆ ಇಮೋಷನಲ್ ಆಗೋಗ್ಬಿಟ್ರು.
ಸೂರ್ಯ, ಹಾಗೆಲ್ಲ ಆಗ್ಬಾರ್ದು. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಅಳ್ಬಾರ್ದು ಕಂದ ನೀನು.
ಇಲ್ಲಮ್ಮ, ಅಲ್ಲ ಅಮ್ಮ, ನೀನು ಕೈ ತುತ್ತು ಕೊಟ್ಟ ಹಾಗೆ ನನ್ನ ನಿನ್ ತೊಡೆ ಮೇಲೆ ಮಲಗಿಸ್ಕೊಂಡು ಲಾಲಿ ಹಾಡ್ತೀಯಮ್ಮ.
ಅಯ್ಯೋ, ಮತ್ತೆ ಅದೇ ರಾಗ. ಯಾರಾದ್ರೂ ಕೇಳ್ತಾರೇನೋ? ನಾನ್ ಕೂತಿರೋ ಜಾಗಕ್ಕೆ ಬಂದು ನೀ ತಲೆ ಇಡ್ಬೇಕು. ಸರಿ, ನೀನ್ ಇನ್ನೊಂದೆರಡು ತುತ್ತು ನಾನೇ ನನ್ ಕೈಯಾರ ತಿನ್ನಿಸ್ತೀನಿ, ಅದಾದ್ಮೇಲೆ ಮಲ್ಕೊಳ್ಳೋದು. ಆಮೇಲೆ
ಅಮ್ಮ ಅಮ್ಮ ಸಾಕಮ್ಮ ಸಾಕು, ನಿದ್ದೆ ಮಾಡ್ಬೇಕು.
ಶ್ರುತಿ ಮೀನಾ, ಇದನ್ನೆಲ್ಲ ಒಳಗಡೆ ಇಟ್ಬಿಡಿ, ನಾನು ಹೋಗಿ ತೊಳೆದ್ಬಿಟ್ಟು ಆಮೇಲೆ ಬರ್ತೀನಿ, ಸರಿನಾ? ನೀನ್ ಅಷ್ಟ್ರೊಳಗೆ ಕೈ ತೊಳ್ಕೊಂಡು ಒಳಗ್ ಬಾಪ.
ಅಪ್ಪ ನೋಡಿದ್ಯಪ್ಪ, ಈ ಪ್ರಪಂಚದಲ್ಲಿ ಅದೃಷ್ಟನೇ ಇಲ್ದಿರೋ ವ್ಯಕ್ತಿ ಯಾರು ಅಂತ ಕೇಳಿದ್ರೆ ಮೊದಲನೇ ವ್ಯಕ್ತಿ ನಾನೇ ಆಗಿರ್ತಾ ಇದ್ದೆ. ಏನಪ್ಪ ಎಲ್ಲ ಉಲ್ಟಾ ಆಗೋಯ್ತಲ್ಲಪ್ಪ.
ಹಾಗೆ ಕಂದ, ಕಾಲ ಕೊಡೋ ವರಾನೇ ಹಾಗೆ.
ಕಾಲ ಕೊಟ್ಟ ವರ ಅಲ್ಲಪ್ಪ, ಎಲ್ಲ ನಿನ್ನ ಆಶೀರ್ವಾದ. ನಿನ್ನಂತ ಅಪ್ಪ ಇದ್ರೆ ಎಲ್ಲನೂ ಸಾಧ್ಯ. ಅಮ್ಮನ್ ಪ್ರೀತಿ ನನಗೆ ಸಿಗ್ಲಿ ಅಂತ ನಾನ್ ಎಷ್ಟು ಕಾದ್ನೋ, ಮಗನಿಗೆ ಅಮ್ಮನ್ ಪ್ರೀತಿ ಸಿಗ್ಲಿ ಅಂತ ನನ್ನಷ್ಟೇ ನೀನು ಕಾದಿದ್ಯಾ. ಇವತ್ತು ನಾನು ಇದನ್ನೆಲ್ಲ ನೋಡ್ತಾ ಇರೋದಕ್ಕೆ ನೀನೇ ಕಣಪ್ಪ ಕಾರಣ. I love you ಅಪ್ಪ, I love you ಅಪ್ಪ.
I love you to ಕಂದಮ್ಮ.
ಅಪ್ಪ ಅಪ್ಪ, ಇದೇ ಖುಷಿಗೆ ಒಂದ್ ಮಾತು ಕೊಡ್ತೀಯಾ?
ಹೇಳು ಕಂದ.
ನಾನು 100-125 ಜನ್ಮ ಎತ್ಕೊಂಡ್ರು ನನಗ್ ನೀನೇ ಅಪ್ಪ ಆಗ್ ಬರ್ಬೇಕು. ಕೋಪ ತಾಪ ಏನೇ ಇದ್ರು ನಾನು ಹೆಣ ಆಗೋವರೆಗೂ ಮಾತ್ರ, ಎಲ್ಲ ತಗೊಂಡು ಹೋಗೋವರೆಗೂ ಬೇಡಪ್ಪ.
ಸೂರ್ಯ,
ಕಡೆಗೂ ಅನಾಥ ಆಗೋದೆ. ಊಟ ಕೊಡ್ದೆ ಟೊಬ್ಯಾಕೋ ಬೋಲ್ಸ್ಬಿಟ್ರು ನನ್ನ. ನನಗಿದ್ದಿದ್ದು ಒಬ್ರೇ ಅಮ್ಮ ರೋಹಿಣಿ.
ಅಯ್ಯೋ, ಎಲ್ರಿಗೂ ಒಬ್ರೇ ಅಮ್ಮ ಅಲ್ವಾ ಇರೋದು ಮನೋಜ್?
ಓ ಅಯ್ಯೋ ಅಯ್ಯೋ, ಎಲ್ರು ಕರೆಕ್ಷನ್ ಮಾಡೋ ಎಕ್ಸಾಮ್ ಪೇಪರ್ ಹೋಗಿದೆ ನನ್ನ ಜೀವನ.
ಹಾಗಲ್ಲ ಮನೋಜ್, ನೀವು ಇಮೋಷನಲ್ ಆಗಿ ಏನೇನೋ ಮಾತಾಡ್ತಿದ್ದೀರಾ, ಸ್ವಲ್ಪ ಧೈರ್ಯ ತಂದ್ಕೋಬೇಕು.
ಅದೇ ಸಿಗುತ್ತೆ ಅಂದ್ರೆ ನನ್ ಧೈರ್ಯ, ನನ್ ಶಕ್ತಿ ಎಲ್ಲ ಅಮ್ಮನೇ ರೋಹಿಣಿ, ಹೊರ್ಟೋಯ್ತಲ್ಲ.
ಹಾ, ಮನೋಜ್, ಈ ಟೈಮಲ್ಲಿ ನೀವು ತಾಳ್ಮೆಯಿಂದ ಇದ್ದು ಇದನ್ನ ಹೇಗ್ ಸರಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ಬೇಕು. ಅದನ್ ಬಿಟ್ಟು ನೀವ್ ಈ ರೀತಿ ನೋವು ಪಡ್ತಾ ಇದ್ರೆ ಏನ್ ಕತೆ ಹೇಳಿ? ಅತ್ತೆ ಈಗ ಮೊದ್ಲೇನಾಗಿಲ್ಲ, ಏನೋ ಬದಲಾವಣೆ ಆಗಿದೆ. ಆದ್ರೆ ಅದು ಒಳ್ಳೇದೇ ಅಲ್ವಾ? ಅವ್ರಿಗೀಗ ನಾನ್ ಮಾಡಿದ ಕೆಲ್ಸಗಳು ಯಾವ್ದೂ ನೆನ್ಪಿಲ್ಲ. ಅವ್ರ ಕಣ್ಣಲ್ಲಿ ನಾನು ಮನೋಜ್ ಹೆಂಡತಿ ಅಷ್ಟೇ. ಇದು ನನಗ್ ಒಳ್ಳೇದೇ ಅಲ್ವಾ?
ಏ ಹಲೋ, ಏನ್ ಓಡಾಡ್ತಾ ಇದೀಯಾ? ಏನಾದ್ರೂ ಮಾತಾಡ್ತಾ ಇರೋ. ಈ ಏಕಾಂತದಲ್ಲಿ ಏಕಾಂಗಿ ಆಗ್ಬಿಟ್ಟಿದೆ ಅನ್ಸ್ತಾ ಇದೆ ನನಗೀಗ.
ಇಲ್ಲ ಮನೋಜ್, ಇದಕ್ಕೆಲ್ಲ ಏನ್ ಕಾರಣ ಅಂತ ಯೋಚನೆ ಮಾಡ್ತಾ ಇದ್ದೆ.
ಏನ್ ಕಾರಣ?
ಮೀನಾ ಅವರು ಬಾಕ್ಸ್ ಸರ್ಸುವಾಗ ಅತ್ತೆ ತಲೆ ಮೇಲೆ ಬಿಂದಿಗೆ ಬಿದ್ದಿದೆ, ಅದ್ರಿಂದ ಅವ್ರಿಗೇನಾದ್ರೂ ಮೆಮೊರಿ ಲಾಸ್ ಆಗಿದ್ಯಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೌದು, ಇಲ್ಲ ಅಂದ್ರೆ ಅತ್ತೆ ಸಡನ್ ಆಗಿ ಹೀಗೆಲ್ಲ ರಿಯಾಕ್ಟ್ ಮಾಡಲ್ಲ. ಮನೋಜ್, ಬಿಟ್ಬಿಡಿ ಸ್ವಲ್ಪ ದಿನ, ಅವ್ರು ಹೀಗೆ ಇರ್ಲಿ.
ಹ್ಞೂ, ಯಾಕೆ ಬಂದ್ಬಿಡು, ಹೋಗ್ತಾ ಬರ್ತಾರ ಬೈತಾ ಇರ್ಲಿ.
ಮನೋಜ್, ಅವ್ರು ಬೈದಿರೋ ಹಾಗೆ ನಾವ್ ನಡ್ಕೊಂಡ್ರೆ ಆಯ್ತಲ್ಲ.
ಎಲ್ಲ ಕರೆಕ್ಟ್ ಆಗಿದೆ. ನಾವ್ ಯಾವ್ದನ್ನು ಕೆಳ್ಕೋದ್ ಬೇಡ ಅಂತ ನನಗನ್ನಿಸ್ತಿದೆ.
ಕರೆಕ್ಟ್ ಆಗಿ ಇಲ್ಲ ಅಂತಾನೆ ನಾನು ಹೇಳ್ತಾ ಇರೋದು.
ಯಪ್ಪಾ ಆಯ್ತು, ರಿಲ್ಯಾಕ್ಸ್ ಆಗಿ ಇದನ್ನ ಯೋಚನೆ ಮಾಡೋಣ. ಸರಿ, ಊಟ ತಂದ್ಕೊಡ್ಲಾ?
ಊಟ ಮಾಡೋ ಮನ್ಸಿಲ್ಲ ರೋಹಿಣಿ ನನಗೆ. 3 ಆಪಲು ಒಂದ್ ದೊಡ್ಡ ಗ್ಲಾಸಲ್ಲಿ ಹಾಲು ತಗೊಂಬಂದ್ಬಿಡು ಸಾಕು ನನಗೆ. ನನಗೆ ಊಟ ಗೀಟ ಎಲ್ಲ ಏನು ಬೇಡ. ರೋಹಿಣಿ ರೋಹಿಣಿ, ಹಂಗೆ ಬರ್ತಾ ಒಂದು ಚಿಕ್ಕಿ ಬಳಿ ತಗೊಂಬ.
ರಾಮಾಯ ರಾಮಭದ್ರಾಯ ರಾಮಚಂದ್ರ ನಾಥ ನಾಥ ಸೀತಾಯ ಪತಿ. ರೂಮ್ ಒಳಗೂ ಇಲ್ಲ, ಹೊರಗಡೆನೂ ಇಲ್ಲ. ಎಲ್ಲಿ ಹೋದ್ಲು ಬೆಳಗ್ಗೆ ಇವಳು? ಶಾಂತಿ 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 ಶಾಂತಿ.
ಗುಡ್ ಮಾರ್ನಿಂಗ್ ಮಾವ.
ಗುಡ್ ಮಾರ್ನಿಂಗ್ ಕಂದ.
ವಾಕಿಂಗ್ ಹೊರಟ್ರಾ?
ವಾಕಿಂಗ್ ಓಡ್ಬೇಕು ಅಂತಾನೆ ಬಂದೆ, ಮತ್ತೇನು ಕಾಣಿಸ್ತಾನೆ ಇಲ್ಲ. ನೀನ್ ನೋಡಿದ್ಯಾ? ನಾನು ಹೇಳಕ್ ಮುಂಚೆನೆ ಎದ್ದು ನೋಡಿದ್ದೇನೆ ಇವತ್ತು.
ನಾನು ನೋಡ್ಲಿಲ್ಲ ಮಾವ, ನಾನು ಈಗ ತಾನೇ ಎದ್ದೆ. ಬಾತ್ರೂಮಲ್ಲಿ ಎಲ್ಲಾದ್ರೂ ಇದ್ದಾರಾ?
ನಾನು ಅಲ್ಲಿಂದ ಕೈಕಾಲು ಮುಖ ತೊಳ್ಕೊಂಡ್ ಬಂದೆ ಅಮ್ಮ, ಅಲ್ಲೇನಿರ್ಲಿಲ್ಲ.
ಹೌದಾ?
ನನಗೆ ಅವಳ ಆರೋಗ್ಯದ ಬಗ್ಗೆನೇ ಯೋಚನೆ ಕಣಮ್ಮ. ಅದು ಎಲ್ಲ ಸರಿ ಹೋಗಿದೆ ಅನ್ಕೊಳ್ಳೋ ಅಷ್ಟರಲ್ಲಿ ಏನೋ ಸರಿ ಹೋಗಿಲ್ಲ ಅಂತ ಒಂದು ಸಣ್ಣ ಅನುಮಾನ.
ಒಂದ್ ನಿಮಿಷ ಇರಿ ಮಾವ. ರೀ ರೀ
ಏನಿದ್ರಮ್ಮ?
ರೀ, ಅತ್ತೆ ಎಲ್ಲೂ ಕಾಣ್ತಿಲ್ವಂತೆ.
ಅಮ್ಮ ಎಲ್ಲ ಕಾಣ್ತಾ ಇಲ್ವೇನಪ್ಪ?
ಒಳಗೆಲ್ಲೂ ಇದ್ದಾಗಿಲ್ಲ ಕಣೋ. ಅಮ್ಮ ಅಮ್ಮ ಅಮ್ಮ, ಶಾಂತಿ, ನೀನಮ್ಮ ಆಗ್ಲೇ ರಂಗೋಲಿ ಹಾಕ್ಬಿಟ್ಟಿದ್ದೀರ ತಾಯಿ?
ನಾನಲ್ಲ ಮಾವ.
ಅಮ್ಮನೇ ಇರ್ಬೇಕು.
ಅಮ್ಮ ಅಮ್ಮ ಅಮ್ಮ, ಡ್ಯಾಡೋ ಡ್ಯಾಡೋ, ಏನಪ್ಪ ಆ ಕಡೆ ಚೂಡು.
ಇದೇನಿದು, ಎಲ್ರು ಎಲ್ಲಿದ್ದೀರಾ?
ನೀನ್ ಕಾಣ್ಲಿಲ್ಲ ಅಂತ ಬಂದ್ವಿ ಕಣೆ.
ಅತ್ತೆ, ಇದೇನತ್ತೆ ನೀವು ಇಷ್ಟು ಬೇಗ ಪೂಜೆ ಎಲ್ಲ ಮಾಡ್ತಾ ಇದ್ದೀರಾ?
ಮತ್ತೆ ಗೃಹಿಣಿ ಆದವಳು ಸೂರ್ಯ ಹುಟ್ಟಿದ ಮೇಲೆ ಮಲಗಿರ್ತಾಳೇನಮ್ಮ? ಮನೆಗೆ ಅದು ಶೋಭೆನಾ?
ಇಲ್ಲ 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 ಇಲ್ಲ, ನೀವ್ ಹೇಳ್ತಿರೋದೇ ಕರೆಕ್ಟ್ ಅತ್ತೆ.
ಸರಿ, ನಿನ್ ಗಂಟ ಎದ್ನಾ?
ಇನ್ನೂ ಇಲ್ಲ ಅತ್ತೆ, ಈಗ ಎಬ್ಬಿಸ್ತೀನಿ.
ಅಲ್ಲ, ಎಲ್ರು ಎದ್ದಿದ್ದಾರೆ, ಅವನೊಬ್ಬ ಎದ್ದಿಲ್ವಾ? ಎಬ್ಸು ಬೇಗ, ಎದ್ದು ವಾಕಿಂಗ್ ಹೋಗಿ ಕೇಳೋ ಅವನ್ಗೆ. ಹೋಗು. ರೀ, ನೀವು ಕಾಫಿ ಕುಡಿದ್ಬಿಟ್ಟು ಆಮೇಲೆ ವಾಕಿಂಗ್ ಹೋಗಿ. ಮೀನಾ ನಡಿ ಬಾ, ನಾವು ಹೋಗೋಣ ಬಾ, ಬೇಗ ಬಾ.
ಏನು ಆಶ್ಚರ್ಯನೇಯ ಇದು, ನಾನು ನೋಡ್ತಾ ಇರೋದೆಲ್ಲ ನಿಜ ಏನೇಯ?
100% ನಿಜ ಕಣಪ್ಪ. ಸಕ್ಕರೆ ನಿಜವಾಗ್ಲೂ ಸಕ್ಕರೆಗಿಂತ ಸಿಹಿಯಾಗೋಗ್ಬಿಟ್ಟಿದ್ದಾರೆ.
ಪರಮಾತ್ಮ, ಒಣ ಹುಲ್ಲು ಗರಿಕೆಯಾಗಿ ಗಣೇಶನ ಮೇಲೆ ಕೂದಾಗತ್ತಿದೆಯಲ್ಲೋ.
ರೀ ಬನ್ನಿ, ಕಾಫಿ ಆರೋಗುತ್ತೆ.
ಬಂದೆ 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 ಅಮ್ಮ. ಪವಾಡ ಅಂತ ಕೇಳಿದ್ದೆ ನೋಡಿ. ನಡಿ ನಡಿ ನಡಿ.
ಅತ್ತೆ ಸಾರಿ ಅತ್ತೆ, ಹಾಲ್ ಮುಗ್ದೋಗಿದೆ. ನಾನು ಸ್ನಾನ ಮಾಡ್ಕೊಂಡು ಹೋಗಿ ತಗೊಂಬಂದ್ಬಿಡ್ತೀನಿ.
ಹಾಲ್ ಮುಗ್ದೋಗಿದ್ಯಾ?
ಹ್ಞೂ ಅತ್ತೆ. ಅದು ಅತ್ತೆ, ಕಾಫಿ ಮಾಡಿದ್ಯಾರು?
ನಾನೇ ಕಂದ.
ಅಯ್ಯೋ ಅತ್ತೆ, ನೀವ್ ಯಾಕತ್ತೆ ಈ ರೀತಿ ತೊಂದ್ರೆ ತಗೊಂಡಿದ್ದೀರಾ?
ಯಾವ ತೊಂದ್ರೆ? ಮಕ್ಕಳಿಗೆ ಗಂಡನ್ಗೆ ಕಾಫಿ ಮಾಡೋದು ದೊಡ್ಡ ತೊಂದ್ರೆನಾ? ಹೋಗು, ನೀನು ಹೋಗಿ ಬೇಗ ಸ್ನಾನ ಮಾಡ್ಕೊಂಬ, ನಿನ್ಗೂ ಕಾಫಿ ಕೊಡ್ತೀನಿ ಕುಡಿಯುತ್ತೆ.
ಅಮ್ಮ,
ಕಾಫಿ ಯಾಕಮ್ಮ?
ಮೊದ್ಲು ಮನೆ ದೇವ್ರಿಗೆ.
ಮನೆ ದೇವ್ರಿಗ? ಮನೆ ದೇವ್ರು ಕಾಫಿ ಕುಡಿಯುತ್ತಾ?
ತರ್ಲೆ.
ಏಯ್.
ನನ್ ಹಣೆ ಬರಹ ನೋಡ್ರಿ ಎಂತದ್ದು.
ಏಕೆ, ಏನಾಯ್ತು ಶಾಂತಿ?
ಅಲ್ಲ ರೀ, ತುಳಸಿ ಪೂಜೆ ಮಾಡ್ದವಳು ನಾನು ಗಂಡನ ಆಶೀರ್ವಾದನೇ ತಗೊಳ್ಳಿಲ್ಲ ನೋಡಿ. ಏ ರೋಹಿಣಿ, ತಗೋ, ಹಿಡ್ಕೋ, ಎಲ್ರಿಗೂ ಕಾಫಿ ಕೊಡು. ರೀ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ.
ಹಾಗೆ ಆಗ್ಲಿ ಕಣೆ, ನೀನ್ ಹೀಗೆ ಇದ್ದು ನಾವು ಹಾಗೆ ಇದ್ರೆ ಇನ್ನೂ 100 ವರ್ಷ ಖಂಡಿತ ಚೆನ್ನಾಗಿ ಬದುಕ್ತೀವಿ ಕಣೆ.
ರೀ, ನನಗೂ ಅದೇ ತಾನೇ ಬೇಕಾಗಿರೋದು. ಮುತ್ತೈದೆಯಾಗೆ ಇರ್ಬೇಕು, ಮುತ್ತೈದೆಯಾಗೆ
ಬೇಡ ಶಾಂತಿ, ಆ ಮಾತೆಲ್ಲ ಹೇಳ್ಬೇಡ. ನೀವಿಬ್ರು 100 ವರ್ಷ ಹೀಗೆ ಇರ್ಬೇಕು.
ವಾವ್, ಮನೆ ದೇವಸ್ಥಾನ ಆಗೋಗ್ಬಿಟ್ಟಿದೆ baby. It is really nice to see.
ಕಾಲಿಗೆ ಬಿದ್ದಿದ್ದು ಆಯ್ತು, ಆಶೀರ್ವಾದ ತಗೊಂಡಿದ್ದು ಆಯ್ತು, ಆದ್ರೆ ಮಗಂಗ್ ಮಾತ್ರ ಒಂದು ಗ್ಲಾಸ್ ಕಾಫಿ ಕೊಡ್ಬೇಕು ಅಂತ ಮಾತ್ರ ಅನ್ಸ್ಲಿಲ್ಲ ನಿನ್ಗೆ.
ಅಯ್ಯೋ, ನಿನ್ಗೆ ಯಾರು ಕಾಫಿ ಕೊಟ್ಟಿದ್ದು?
ರೋಹಿಣಿ.
ಗಂಡನ ಸೇರಿ ಚೆನ್ನಾಗ್ ಮಾಡ್ತಾಳಲ್ಲ ಇವಳು. ಮುಖ ತೊಳ್ಕೊಂಬಂದೇನು?
ನಾನು ಯಾವಾಗ ಮುಖ ತೊಳ್ಕೊಂಡು ಕಾಫಿ ಕುಡಿತೀನಿ? ನಾನು ಯಾವಾಗ ಬೆಡ್ ಕಾಫಿ ಕುಡಿದೆ ಅಭ್ಯಾಸ ನಿಮ್ಗೆ ಗೊತ್ತಲ್ಲ.
ಓ, ಬರೀ ದುರಭ್ಯಾಸಗಳ ಗಣಿ ಗಣಿ ತುಂಬಿಬಿಟ್ಟಿದೆ ನಿನ್ ಮನ್ಸಲ್ಲಿ. ಏನ್ ಪುಟ್ಟ ರೋಹಿಣಿ, ನಿನ್ ಗಂಡನಿಗೆ ಒಳ್ಳೆ ಅಭ್ಯಾಸ ಎಲ್ಲ ಹೇಳ್ಕೊಡೋದಿಲ್ವಾ ನೀನು?
ಹೇಳ್ತೀನತ್ತೆ, ಹೇಳ್ತೀನಿ.
ನಾನ್ ಹೇಳಿದ್ಮೇಲೆ ಹೇಳ್ಕೊಡೋದಲ್ಲಮ್ಮ, ಮೊದ್ಲೇ ಹೇಳ್ಕೊಡ್ಬೇಕು.
5 ಡಿಗ್ರಿ ಮನೋಜ ಅವನು. ಸಿಂಪಲ್ ಟಿಪ್ಸ್ ಎಲ್ಲ ಯಾರ ಕಡೆ ಹೇಳ್ಕೊಳ್ಳ ನಾನು.
ನಿನ್ನ 5 ಡಿಗ್ರಿಗಷ್ಟು ಬೆಂಕಿ ಹಾಕ, ವಿದ್ಯೆ ಇರೋದು ಉದ್ಯೋಗಕ್ಕಷ್ಟೇ. ನೀವೇ ನೋಡ್ತಾ ಸುಮ್ಮನೆ ನಿಂತಿದ್ರಾ? ಬುದ್ಧಿ ಹೇಳಿ ಅವನಿಗೆ.
ಅಮ್ಮ, ಅದೇನ್ ಗೊತ್ತಾ, ಅಪ್ಪ ಅದೆಷ್ಟು ಬುದ್ಧಿ ಹೇಳ್ಬಿಟ್ಟಿದ್ದಾರೆ ಇವನಿಗೆ ಅಂದ್ರೆ, ಅವನಿಗೆ ಬುದ್ಧಿ ಹೇಳೋ ಬದಲು ಗುರುಕುಲ ಏನಾದ್ರು ಓಪನ್ ಮಾಡ್ಕೊಂಡು ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಋಷಿ ಮುನಿಗಳಾಗ್ಬಿಟ್ರು ನಮ್ಮಪ್ಪ.
ಅವನು ಯಾರ ಮಾತನ್ನು ಕೇಳೋನಲ್ಲ ಶಾಂತಿ.
ಏನ್ ಹೇಳಿಲ್ಲ ಅಮ್ಮ ಅನ್ಕೋ ದುಶ್ಮನಿ ತಂದು ಹಾಕ್ಬಿಡಿ ಎಲ್ರು.
ತಾಯಿ ಆದವಳು ಮಕ್ಕಳಿಗೆ ಶ್ರೇಯಸ್ಸನ್ನೇ ಬಯಸೋದು. ನಿನಗೇನಾದ್ರೂ ಹೇಳಿದ್ರೆ ಅದು ನಿನ್ ಒಳ್ಳೇದಕ್ಕೆ ಕಣೋ ಮೂರ್ಖ.
ರಂಗನ್ ನಾಯಕಿ ನಿಜವಾಗ್ಲೂ ನಾಯಕಿ ಪಾತ್ರನೇ ವಹಿಸ್ಕೊಂಡಿದ್ಯಾ. ಸೂಪರ್ ಸೂಪರ್, ಅದ್ಭುತ. ಕಂಟಿನ್ಯೂ ಕಂಟಿನ್ಯೂ.
ಸರಿ, ಎಲ್ರೂ ಕೆಲ್ಸಗಳು ಮಾಡ್ತಿದ್ದೀರ ತಾನೆ?
ಹ್ಞೂ ಅತ್ತೆ, ನಾನು ರವಿ ಹೋಟ್ಲಿಗೆ ಹೋಗ್ಬೇಕು.
ನಾನು ಡ್ರೈವಿಂಗು ಕಣವೋ.
ನಾನು ಬಿಸ್ನೆಸ್ ಮ್ಯಾನು, ಕೆಲ್ಸಕ್ಕೆ ಹೋದ್ರು ನಡೆಯುತ್ತೆ, ಹೋಗದೆ ಇದ್ರು ನಡೆಯುತ್ತೆ. ಅಕೌಂಟ್ ಮಾತ್ರ ಅಮೌಂಟ್ ಬಂದು ಬಂದು ಬೀಳ್ತಾ ಇರುತ್ತೆ.
ಮಹಾನ್ ಭಾವ ಕಣಪ್ಪ ನೀನು. ಕೆಲ್ಸ ಮಾಡಕ್ಕೆ ಸೋಂಬೇರಿ ತರ ಬಂದ್ಬಿಟ್ಟಿದೆ ನಿನಗೆ. ಸರಿ ಸರಿ, ಅಯ್ಯೋ ಕಾಫಿ ಆರೋಗುತ್ತೆ, ಎಲ್ರು ಕಾಫಿ ಕುಡೀರಿ. ಹಾಗೆ ತಿಂಡಿಗೆ ಏನ್ ಬೇಕು ಅಂತ ಹೇಳ್ಬಿಡಿ.
ನನ್ಗೆ ಸೆಟ್ ದೋಸ.
ಈ ಮನೆಗೆ ನೀನ್ ಸೆಟ್ ಆಗೋವರೆಗೂ ನಿನಗ್ ಸೆಟ್ ದೋಸೆನೂ ಇಲ್ಲ, ಯಾವ ದೋಸೆನೂ ಇಲ್ಲ.
ಸೂರ್ಯ ಕಂದ, ನಿಂಗೇನ್ ಬೇಕಪ್ಪ?
ಪೂರಿ ಸಾಗು ಚಟ್ನಿ.
ಆಯ್ತು ಕಂದ. ಮೀನಾ, ಶ್ರುತಿ, ರೋಹಿಣಿ, ನೀವ್ ಮೂರು ಜನ ನನಗ್ ತಿಂಡಿ ಮಾಡಕ್ ಸಹಾಯ ಮಾಡ್ಬೇಕು.
ಹಾ, ಡನ್ ಅತ್ತೆ.
ಸರಿ ಅತ್ತೆ.
ಸೂರ್ಯ, ನೀನು ಸ್ನಾನ ಮಾಡ್ಕೊಂಡ್ಬಂದು ದೇವ್ರಿಗೆ ದೀಪ ಹಚ್ಚು. ರವಿ, ನೀನ್ ಬಂದು ತರಕಾರಿ ಎಲ್ಲ ಹಚ್ಕೊಡಪ್ಪ.
ನಾನು ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡ್ ಬರ್ತೀನಿ.
ಯಾಕ್ ತಿಳ್ಕೊಳ್ಳೋ ನೀನು, ಇನ್ನು ನಾನು ನಿನ್ ಕೆಲ್ಸನೇ ಏನು?
ಅಮ್ಮ, ನಾನೇನ್ ಕೆಲಸ ಮಾಡ್ಬೇಕು?
ಆ ಮನೆ ಕಸ ಗುಡಿಸಿ ನೆಲ ಒರ್ಸು.
ಓ, ಲೊಟ್ಟೆ ಬಂದಿರು, ನಾನು ಅದನ್ನೆಲ್ಲ ಮಾಡಲ್ಲ.
ಹೌದಾ? ಹಾಗಾದ್ರೆ ನಿನ್ಗಿರೋ ತಿಂಡಿ ಇಲ್ಲ.
ಅಮ್ಮ,
ಅತ್ತೆ ಪಾಪ ಹೋಗ್ಲಿ ಬಿಡಿ, ನಾನೇ ಮಾಡ್ತೀನಿ. ಇವ್ರ ಕೈಲಿ ಅದೆಲ್ಲ ಆಗಲ್ಲ.
ಆಗಲ್ಲ ಅಂದ್ರೆ ಏನು ಆಗಲ್ಲ ಕಣಮ್ಮ. ನಿನಗ್ ಮುಗಿ ಬಿದ್ದೆ, ನಿನ್ ಗಂಡಿನ ಜೀವನ ಹಾಳ್ ಮಾಡ್ತಿರೋದು ಅಂತ ಅನಿಸ್ತಾ ಇದೆ. ನೀನು ಸುಮ್ಮನೆ ನಿಂತ್ಕೋಬೇಕು ಅಷ್ಟೇ. ಮನೋಜ, ನಾನೇನ್ ಹೇಳಿದ್ರು ಅದನ್ನ ನೀನ್ ಮಾಡ್ಬೇಕು ಅಷ್ಟೇ. ಇಲ್ಲ ಅಂದ್ರೆ ತಿಂಡಿ ಮಾತ್ರ ಅಲ್ಲ, ರಾತ್ರಿ ಊಟನೂ ಇರಲ್ಲ.
ಅಮ್ಮ ಅಮ್ಮ, ನಿನ್ನೆ ರಾತ್ರಿ ಊಟಕ್ಕೆ ಹಾಕಿಲ್ಲ ನೀನು, ಇವಾಗ ಹಂಗೆ ಹೇಳ್ತಿದ್ಯಾ?
ಮಾಡ್ತೀಯೋ ಇಲ್ವೋ?
ಸರಿ ಆಯ್ತು, ಮಾಡ್ತೀನಿ ಬಿಡು.
ಅಬ್ಬ ಶಾಂತಿ, ಎಲ್ಲಾರ್ಗೂ ಒಂದೊಂದು ಕೆಲಸ ಹೇಳ್ತಿದ್ಯಾ, ನನಗೂ ಒಂದ್ ಕೆಲಸ ಹೇಳ್ಬಿಡು.
ಅಯ್ಯೋ, ನಿಮ್ ಕೈಯಲ್ಲಿ ಕೆಲಸ ಮಾಡ್ಸಕ್ಕಾಗತ್ತೇನ್ರಿ? ನೀವು ಮನೆ ದೇವ್ರು, ಆರಾಮಾಗಿ ಸುಮ್ಮನೆ ಕುತ್ಕೊಳ್ಳಿ ಸಾಕು, ಎಲ್ಲ ನಾನ್ ನೋಡ್ಕೋತೇನೆ. ಆಯ್ತೇನಮ್ಮ ಸಸೇಂದ್ರ? ಆಯ್ತಂತೆ. ಮನೋಜ ಹೋಗಪ್ಪ, ಬೇಗ ಬೇಗ ಕೆಲಸ ಶುರು ಮಾಡು.
ಅಮ್ಮ, ಕಾಫಿ ಕುಡ್ಕೊಂಡು ಹೋಗೋಣ.
ಕಾಫಿ ಹಾಕೊಂಡ್ಬಂದು ಕೆಲ್ಸ ಮಾಡಿ ಮುಗ್ಸಿದ್ಮೇಲೆ ಕಾಫಿ.
ಸ್ವಲ್ಪ ಇದನ್ನ ಹಿಡ್ಕೊಳ್ಳಿ.
ಯಾಕೆ ಕುಡಿ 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 ಕುಡಿ. ಹಾಕ್ರಿ. ದಿನ ಎದ್ದ ತಕ್ಷಣ ಮುಗಿತಿದ್ವಿ, ಮುಗಿದ್ ಮತ್ತೋದ್ರ?
ಇಲ್ಲ ಕಣ್, ಈ ಕ್ಷಣಕ್ಕೆ ಮುಗಿಬೇಕು ಅಂತ ಅನಿಸ್ತು.
ಮುಗಿರಿ ಮುಗಿರಿ ಮುಗಿರಿ, ತುಂಬಾ ಒಳ್ಳೇದು. ಯಾವಾಗ್ಲೂ ನಾವು ದೇವ್ರ ಧ್ಯಾನ ಮಾಡ್ತಾನೆ ಇರ್ಬೇಕು. ಪುಸ್ತಕಗಳು ಓದ್ಬೇಕು, ಪೇಪರ್ ಓದ್ಬೇಕು, ಜಗತ್ತಲ್ಲಿ ಏನ್ ನಡೀತಿದೆ ಅಂತೆಲ್ಲ ತಿಳ್ಕೊಬೇಕು. ಜೊತೆಗೆ ವಚನಗಳು ಓದ್ಬೇಕು. ನಿಮ್ಗೆ ಹಿಂಗ್ ನಮಸ್ಕಾರ ಮಾಡಿ ಸಮಾಧಾನ ಆಗ್ಲಿಲ್ಲ ಅಂದ್ರೆ ಉದ್ದಕ್ಕೆ ದಂಡ ನಮಸ್ಕಾರ ಮಾಡ್ಬಿಡಿ, ದೇವ್ರು ಬೇಗ ಒಲಿತಾರಂತೆ.
ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮಾಡ್ತೀನಿ.
ಆಯ್ತು ಆಯ್ತು ಆಯ್ತು, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಆರೋಗ್ಬಿಡುತ್ತೆ, ಕುಡೀರಿ. ಕುಡಿದ್ಬಿಟ್ಟು ಆಮೇಲೆ ನಮಸ್ಕಾರ ಮಾಡಿ ಕುಡೀರಿ.